ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಭಾನುವಾರದ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಲೇಟ್ ಆಯಿತು. ರಾತ್ರಿಯೇ ನಾನು ಕಾಬಲ್ ಕಡಲೆನ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಪನ್ನೀರು ಕಾಬಲ್ ಕಡಲೆ ಹಾಕಿ ಸಾಗು ಮಾಡಿ ಪೂರಿ ಮಾಡೋಣ ಅಂದ್ಕೊಂಡೆ. ಬಟ್ ಟೈಮ್ ಆಗಿದ್ದರಿಂದ ಪೂರಿ ಎಲ್ಲ ಲಟ್ಸೋದಕ್ಕೆ ಲೇಟ್ ಆಗುತ್ತೆ ಅಂತೇಳಿ ನಾನೇನು ಇವಾಗ ಅದನ್ನೆಲ್ಲ ಹಾಕಿ ಒಂದು ಟೊಮೊಟೊ ರೈಸ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಕಾಬಲ್ ಕಡಲೆ ಮತ್ತು paneer ಹಾಕೋದ್ರಿಂದನೂ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ನಾರ್ಮಲಾಗಿ ಬರೀ ಟೊಮೊಟೊ ಈರುಳ್ಳಿ ಹಾಕಿ ನಾವು ಟೊಮೊಟೊ ಬಾತ್ ಮಾಡೋದ್ಕಿಂತ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ನಮಗೂ ಏನೋ ಖುಷಿ, ಡಿಫ್ರೆಂಟಾಗಿ ಮಾಡ್ತಿದ್ದೀವಿ ಅಂತ. ಅವ್ರಿಗೂ ತಿನ್ನೋರ್ಗೂ ಏನೋ ಒಂಥರ ಖುಷಿ ಆಗ್ತಿರುತ್ತೆ, ಬೇರೆ ಥರನೇ ಇದೆಯಲ್ಲ ಅಂತ, ಬೇರೆ ಟೇಸ್ಟೇ ಕೊಡುತ್ತೆ ಟೊಮೊಟೊ ಬಾತ್ಗಿಂತನೂ. ಇವಾಗ ನಾನು ಸ್ವಲ್ಪ ಎಣ್ಣೆ ತುಪ್ಪ ಎರಡೂ ಹಾಕ್ಕೊಂಡು ಮಸಾಲ ಎಲ್ಲ ಹಾಕ್ಕೊಂಡಿದ್ದೀನಿ. ಅಂದರೆ ಚಕ್ಕೆ, ಲವಂಗ, ಸ್ವಲ್ಪ ಸೋಂಪು ಮತ್ತು ಕಸ್ತೂರಿ ಮೇಥಿ ಎಲ್ಲ ಹಾಕ್ಕೊಂಡು ಅದಕ್ಕೆ ಸಣ್ಣದಾಗಿ ಹಚ್ಚಿರುವಂಥ ಈರುಳ್ಳಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನಾವು ಈರುಳ್ಳಿನ ಈ ಥರ ಬಾತ್ ಮಾಡಬೇಕಾದ್ರೆ ಸ್ವಲ್ಪ ರೋಸ್ಟ್ ಚೆನ್ನಾಗಿ ಮಾಡ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಒಂದೊಂದು ಹಿಡಿ ಆಗುವಷ್ಟು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರುಬ್ಬಿ ಮಾಡ್ತಾ ಇಲ್ಲ. ಹಾಗಾಗಿ ಅದು ಕೂಡ ಫ್ರೈ ಆದಮೇಲೆ ಒಂದು ದಪ್ಪ ಮೆಣಸಿನ್ಕಾಯಿ ಕೂಡ ಇತ್ತು, ಅದನ್ನು ಕೂಡ ಹಾಕ್ಕೊಂಡು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ ಪೇಸ್ಟು. ಇವಾಗ ಕಾಬಲ್ ಕಡಲೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ನಾನು ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಮನೇಲೇ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನನಗೆ ಅದೊಂದಿದ್ರೆ ಎಷ್ಟು ಬೇಗ ಯಾವ ಅಡುಗೆ ಬೇಕಾದರೂ ಕೂಡ ಮಾಡ್ಬೋದು ಅಂತೇಳಿ ನಾನು ಯಾವಾಗಲೂ ಸ್ಟಾಕ್ ಇಟ್ಕೊಂಡಿರ್ತೀನಿ. ಇವಾಗ ನಾನು ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ. ಈಗ ಅದೆಲ್ಲ ಸಾಫ್ಟ್ ಆಗೋವರೆಗೂ ಸ್ವಲ್ಪ ಮುಚ್ಚಿಟ್ಟಿರ್ತೀನಿ. ಟೊಮೊಟೊನ ನಾನು ಇಲ್ಲಿ ಜಾಮ್ ಟೊಮೊಟೊನ ಯೂಸ್ ಮಾಡಿದ್ದೀನಿ. ಹಾಗಾಗಿ ಒಂದೆರಡು ಎಕ್ಸ್ಟ್ರಾನೇ ಯೂಸ್ ಮಾಡಿದ್ರೂ ಅಷ್ಟು ಹುಳಿ ಅನ್ಸಲ್ಲ. ಹುಳಿ ಟೊಮೊಟೊ ಯೂಸ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಯೂಸ್ ಮಾಡಬೇಕು. ಇವಾಗ ಇಲ್ಲಿ ಅಚ್ಕಾರದ ಪುಡಿ, ಗರಂ ಮಸಾಲ, ಧನಿಯಾ ಪೌಡರು, ಸ್ವಲ್ಪ ಅರಶಿನ ಇಷ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ನಾವು ಹಿಂಗೆ ಡ್ರೈ ಮಸಾಲ ಹಾಕಿದಾಗ ಆದಷ್ಟು ಉರಿನ ಕಡಿಮೆಯಲ್ಲಿ ಇಟ್ಕೊಂಡು ನಾವು ಫ್ರೈನ ಮಾಡ್ಕೊಬೇಕು, ಇಲ್ಲ ಅಂದರೆ ಸೀದೋಗೋ ಥರ ಆಗುತ್ತೆ. ಈಗ paneer ಕೂಡ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಪನ್ನೀರ್ನ ಸಪ್ರೇಟಾಗಿ ಏನು ರೋಸ್ಟ್ ಮಾಡ್ಕೊಂಡಿಲ್ಲ, ಹಂಗೆ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಪನ್ನೀರು. ನಾನು ಮನೇಲೇ ಮಾಡಿದ್ದು. ಈಗ ನೆಕ್ಸ್ಟು ಪನ್ನೀರನ್ನ ಯಾವ ರೀತಿ ಮಾಡ್ತೀನಿ ಅಂತಲೂ ಕೂಡ ಒಂದು ವಿಡಿಯೋ ಹಾಕ್ತೀನಿ ನೋಡಿ.
ಇವಾಗ ಇದೆಲ್ಲ ಚೆನ್ನಾಗೆ ರೋಸ್ಟ್ ಆಗಿದೆ, ತುಂಬಾ ಚೆನ್ನಾಗಿತ್ತು. ಇವಾಗ ಅದು ರೋಸ್ಟ್ ಎಲ್ಲ ಆದಮೇಲೆ ಎಣ್ಣೆ ಸ್ವಲ್ಪ ಬಿಟ್ಕೊಂಡಾಗ ನಾನಿಲ್ಲಿ ಬಿಸಿನೀರನ್ನ ಹಾಕ್ಕೊತಾ ಇದ್ದೀನಿ. ಮೊದಲೇ ಲೇಟ್ ಆಗಿತ್ತು ಅಂತೇಳಿ, ಇಲ್ಲ ಅಂದರೆ ನೀವು ತಣ್ಣೀರನ್ನೇ ಯೂಸ್ ಮಾಡ್ಬೋದು. ಬಿಸಿನೀರು ಯೂಸ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ನೀವು ಸಕ್ಕರೆನ ಹಾಕಿದ್ರೆ ಟೊಮೊಟೊ ಬಾತ್ಗೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾಕಂದರೆ ಹುಳಿ ಇರುತ್ತಲ್ಲ ಟೊಮೊಟೊ, ಹಾಗಾಗಿ ಇದು ಬ್ಯಾಲೆನ್ಸ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ. ಈಗ ಒಂದು ಕುದಿ ಕುದ್ದಿದ ಮೇಲೆ ನಾನು ಅಕ್ಕಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಕೂಡ ಹಾಕ್ಕೊತಾ ಇದ್ದೀನಿ. ತುಪ್ಪ ಎಣ್ಣೆ ಎರಡೂ ಮಿಕ್ಸ್ ಮಾಡಿ ನಾವು ಪಲಾವು, ಬಾತು ಈ ಥರದ ರೆಸಿಪಿಗಳನ್ನ ಮಾಡಿದ್ರೆ ತುಂಬ ಮೈಲ್ಡಾಗಿ ಚೆನ್ನಾಗಿರುತ್ತೆ. ನಾನು ಅಕ್ಕಿ ಕೂಡ ನೆನೆಸಿಟ್ಕೊಂಡಿದ್ದೆ. ಹಾಗಾಗಿ ಇಲ್ಲಿ ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮುಕ್ಕಾಲು ಭಾಗ ಬೆಂದ ಮೇಲೆ ನಾವು ಕುಕ್ಕರ್ ಮುಚ್ಚುಳನ ಮುಚ್ಚಿ ವಿಸಲ್ನ ಒಡೆಸ್ಕೊಂಡ್ರೆ ಅನ್ನ ಕೆಳಗಡೆ ವೈಟು, ಮೇಲ್ಗಡೆ ನೀರು ಆ ಥರ ಎಲ್ಲ ಬರೋದಿಲ್ಲ, ಎಲ್ಲ ಮಿಕ್ಸಾಗಿ ನೀಟಾಗಿ ಬರುತ್ತೆ. ನಾನು ಅದು ಕೂಗುವಷ್ಟರಲ್ಲಿ ನಾನು ಏನು ಸೆಲ್ಫ್ ಮೇಲೆ ಇರುತ್ತೆ ಅದನ್ನೆಲ್ಲ ನೀಟಾಗಿ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಬಟ್ ನಾನು ಪಾತ್ರೆನ ಅವಾಗವಾಗೆಲ್ಲ ತೊಳೆಯೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಪಾತ್ರೆ ತೊಳಿತಾ ಇದ್ದರೆ ಅದು ಬಟ್ಟೆ ಮೇಲೆಲ್ಲ ನೀರು ಚೆಲ್ಲಿ ನನಗೆ ಒಂಥರ ಹಿಂಸೆ ಆಗ್ತಾ ಇರುತ್ತೆ, ಬಟ್ಟೆ ಚೇಂಜ್ ಮಾಡಬೇಕು ಅಥವಾ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ಒಂದೇ ಸಲ ಪಾತ್ರೆನ ತೊಳ್ಕೊತೀನಿ, ಒಂದು ಎರಡು ಇದ್ದಾಗೆಲ್ಲ ತೊಳೆಯೋದಿಲ್ಲ. ಅದು ಸಿಂಕ್ ಹತ್ರ ತೊಳೆಯೋದ್ರಿಂದ ಹೊಟ್ಟೆ ಭಾಗ ಎಲ್ಲ ನೀರು ನೀರಾದಂಗೆ ಆಗ್ತಾ ಇರುತ್ತಲ್ಲ, ನನಗೆ ಸ್ವಲ್ಪ ಆ ಥರ ಆದರೆ ಇಷ್ಟ ಆಗಲ್ಲ ಅಂತೇಳಿ ನಾನು ಒಟ್ಟಿಗೆ ಒಂದು ಸಲ ಸಾಯಂಕಾಲ ಅಥವಾ ಬೆಳಗ್ಗೆ ತೊಳ್ಕೊತೀನಿ. ಅಷ್ಟರಲ್ಲಿ ರಾಘು ಕೂಡ ಸೊಪ್ಪು ತಗೊಬಂದಿದ್ರು. ಸೊಪ್ಪು ಒಂದೊಂದು ಸಲ ಚೆನ್ನಾಗಿ ತಗೊಬರ್ತಾರೆ, ಒಂದೊಂದು ಸಲ ಯಾಕಾದರೂ ಇವ್ರ ಕೈಯಲ್ಲಿ ಸೊಪ್ಪು ತರಿಸ್ಕೊತೀನೋ ಅನ್ಬೇಕು, ಆ ಥರ ತೊಗೊಂಬಂದಿರ್ತಾರೆ. ಇದೆಲ್ಲ ಚೆನ್ನಾಗಿತ್ತು. ಬಟ್ ಕೊತ್ತಂಬರಿ ಮತ್ತು ಪುದೀನ ಅಂತೂ ನಂಗೆ ಒಂಚೂರು ಇಷ್ಟ ಆಗಲಿಲ್ಲ. ಕೊತ್ತಂಬರಿ ಸೊಪ್ಪಂತೂ ದನಿಗೆ ಹಾಕ್ತಾರಲ್ಲ ಆ ಥರ ಸೊಪ್ಪಿತ್ತು. ಇದು ಒಂಚೂರು ಸ್ಮೆಲ್ಲು ಇರಲ್ಲ, ಏನೂ ಇರಲ್ಲ, ಆದರೂ ಕಟ್ಟು ಮಾತ್ರ ದಪ್ಪಕ್ಕಿದೆ ಅಂತೇಳಿ ತೊಗೊಬಂದಿದ್ದಾರೆ. ನನಗೆ ನಾಟಿ ಕೊತ್ತಂಬರಿ ಸೊಪ್ಪು ಅಂದರೆ ಇಷ್ಟ. ಇದು ಎಷ್ಟು ಹಾಕಿದ್ರೂ ಇದು ಗಮ್ ಅನ್ನೋದಿಲ್ಲ. ಅದರಲ್ಲೂ ಉಪ್ಸಾರು ಖಾರಕ್ಕೆ ಇದನ್ನ ಹಾಕಿದ್ರೆ ಹಾಕಿದೀವೋ ಇಲ್ವೋ ಅನ್ನೋದೇ ಗೊತ್ತಾಗಲ್ಲ, ಆ ರೀತಿ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಇವಾಗ ತಂದಿದ್ದಾರೆ, ಯೂಸ್ ಮಾಡೋಣ. ನಾನು ಇಷ್ಟನ್ನು ಯೂಸ್ ಮಾಡಲ್ಲ, ಸ್ವಲ್ಪ ಅರ್ಧ ಯೂಸ್ ಮಾಡ್ತೀನಿ. ಅಷ್ಟರಲ್ಲಿ ಅದೇ ಹಣ್ಣಾಗ್ಬಿಟ್ಟಿರುತ್ತೆ, ಬಿಸಾಕ್ಬಿಟ್ಟು ನಾಟಿ ಕೊತ್ತಂಬರಿ ಸೊಪ್ಪು ತೊಗೊತೀನಿ ನಾನು. ಒಂದೊಂದ್ಸಲ ಚೆನ್ನಾಗಿ ತೊಗೊಬರ್ತಾರೆ, ಒಂದೊಂದ್ಸಲ ಹಿಂಗೆ ತೊಗೊಬಂದ್ಬಿಡ್ತಾರೆ. ಅಷ್ಟರಲ್ಲಿ ಶ್ರಾವಣ್ಯ ಕೂಡ ಟೈಮ್ ಆಗಿತ್ತಲ್ಲ, ಅವಳು ಪಾಪ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಟೈಮ್ ಕರೆಕ್ಟಾಗಿ ತಿಂತಾಳೆ. ಬಟ್ ಅವಳು ಲೇಟಾಗಿ ಎದ್ದೇಳ್ತಾಳೆ ಒಂದೊಂದ್ಸಲ ಮಾತ್ರ. ಇವತ್ತೇನೋ ಬೇಗ ಎದ್ದು ಹಲ್ಲೆಲ್ಲ ಉಜ್ಕೊಬಂದು ಅಮ್ಮ ತಿಂಡಿ ಕೊಡಿ ಅಂತ ಕೇಳ್ತಾ ಇದ್ಲು. ಹಾಗಾಗಿ ಈಗ ತಿಂಡಿ ಕೂಡ ರೆಡಿಯಾಗಿದೆ. ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಹಿಂಗೆ ಒಂದು ಸಲ ಟ್ರೈ ಮಾಡಿ. ತುಂಬ ಮಸಾಲೆನೂ ಇರಲಿಲ್ಲ, ಮತ್ತು ಒಣ ಒಣ ಥರ ಕೂಡ ಆಗುತ್ತೆ, ಒಂಥರ ಗಂಟ್ಲಿಗೆ ಸಿಗಾಕೊಳ್ಳುತ್ತೆ ಒಂದೊಂದು ಸಲ, ಆ ಥರನೂ ಕೂಡ ಆಗಿರಲಿಲ್ಲ. ತುಂಬ ಚೆನ್ನಾಗಾಗಿತ್ತು. ಇದನ್ನ ನಾನು ಮಧ್ಯಾಹ್ನಕ್ಕೂ ಸ್ವಲ್ಪ ಮಿಕ್ಕಿತ್ತು, ಹಾಗಾಗಿ ಮಧ್ಯಾಹ್ನ ಕೂಡ ತಿಂದಿದ್ದೆ. ತುಂಬಾ ಚೆನ್ನಾಗಿತ್ತು ಟೇಸ್ಟು ಅಂತಲೇ ಹೇಳ್ಬೋದು. ಈಗ 3 ಜನ ಇವತ್ತು ಒಟ್ಟಿಗೆ ಇದ್ದೀವಿ. ನಾರ್ಮಲಾಗಿ ನಾವು ಶ್ರಾವಣ್ಯ ಸ್ಕೂಲ್ಗೆ ಹೋಗ್ಬೇಕಾದ್ರೆ 3 ಜನ ಒಟ್ಟಿಗೆ ತಿಂಡಿ ತಿನ್ನೋದಿಲ್ಲ. ನಾನು ಈ ಥರ ಬಾತ್ ರೆಸಿಪಿ ಎಲ್ಲ ಮಾಡಿದಾಗ ಶ್ರಾವಣ್ಯ ಜೊತೆನೇ ಕೂತ್ಕೊಂಡು ತಿಂತೀನಿ. ನಿನ್ನ ಚಪಾತಿ ಆ ಥರದ್ದೆಲ್ಲ ಆದರೆ ಅವಳನ್ನ ಬಿಟ್ಟು ಬಂದು ನಾನು ಆಮೇಲೆ ಚಪಾತಿ ಎಲ್ಲ ಹಾಕ್ಕೊಳ್ಳುವಂಥದ್ದು.
ಇವಾಗ ಮೂರು ಜನನೂ ಕೂತ್ಕೊಂಡು ತಿಂಡಿ ತಿಂತಾಯಿದ್ದೀವಿ. ಇನ್ನು ರೆಡಿ ಆಗಬೇಕಿತ್ತು. ನಾನು ನಮ್ಮ ಮನೆ ವೀಡಿಯೋ ಮಾಡೋಕ್ಕೆ ಅಂತ ಇವತ್ತು ಭಾನುವಾರ ವೀಡಿಯೋ ಮಾಡೋಕ್ಕೆ ಹೋಗಬೇಕಿತ್ತು. ಹಾಗಾಗಿ ನಾನು ಫಸ್ಟೇ ರೆಡಿಯಾಗಿದ್ದೆ. ಇನ್ನು ಇವರಿಬ್ಬರೂ ಕೂಡ ರೆಡಿ ಆದಮೇಲೆ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ವಿ. ನನ್ನ ಮನೆ ವೀಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಜನ ಇಷ್ಟಪಟ್ಟಿದ್ದೀರಾ, ತುಂಬ ಕಮೆಂಟ್ಸ್ ಕೂಡ ಮಾಡ್ತಾಯಿದ್ದೀರಾ, ತುಂಬಾ ಖುಷಿಯಾಯಿತು. ಎಲ್ಲರೂ ನೀವೇ ಮಡಿಕೋಬೋದಲ್ವ, ಚೆನ್ನಾಗಿದೆ ಅಂತೇಳಿ ಫೋನ್ ಮಾಡಿ ಎಲ್ಲ ಹೇಳ್ತಾಯಿದ್ರು. ಇಲ್ಲ, ನಾವು ಇದನ್ನು ಕಟ್ಟಿ ಮಾರೋದಕ್ಕೆ ಅಂತಲೇ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಅಂದರೆ ಎರಡು ಮೈಂಡ್ ಸೆಟ್ ಇತ್ತು. ಒಂದೊಂದ್ಸಲ ನೋಡೋಣ ಲಾಸ್ಟಿಗೆ ನಾವೇ ಇಟ್ಕೊಳ್ಳೋಣ ಅಂತಲೂ ಇತ್ತು, ಒಂದೊಂದ್ಸಲ ಇಲ್ಲ ಮಾರಕ್ಕೆ ಅಂತಲೇ ಇತ್ತು. ಬಟ್ ನಾವು ನಮಗೆ ಹೇಗೆ ಸ್ವಂತಕ್ಕೆ ಕಟ್ಕೊತೀವಿ ಅದೇ ರೀತಿಲಿ ರಾಘು ಹೋಗಿ ಡೈಲಿ ಬೆಳಗ್ಗೆ ಸಂಜೆ ನೀರು ಹಾಕಿ ಎಲ್ಲ ಮಾಡಿ ಕಟ್ಸಿರುವಂಥದ್ದು ಮನೆ. ಇದು ಫುಲ್ಲು ಬಿಲ್ಡರ್ಗೆ ಬಿಟ್ಟಿರಲಿಲ್ಲ ನಾವು. ರಾಘು ಕೂಡ ಹೋಗ್ತಾಯಿದ್ರು ಎಲ್ಲದಕ್ಕೂ, ಎಲ್ಲ ಪ್ರತಿಯೊಂದು ಸೆಲೆಕ್ಷನ್ಗೂ ಕೂಡ ರಾಘು ಹೋಗಿ ನೋಡಿ ಮಾಡಿರುವಂಥದ್ದು. ಈ ವಿಡಿಯೋನ ತುಂಬ ಜನ ನೋಡಿದ್ದೀರಾ, ಬಟ್ ಯಾರೂ ಕೂಡ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ನೋಡಿ, ಸಬ್ಸ್ಕ್ರೈಬ್ ಆಗಿರೋರು 10% ನೋಡಿದ್ದೀರಾ, ಅನ್ಸಬ್ಸ್ಕ್ರೈಬರು 90% ನೋಡಿದ್ದೀರಾ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಯಾರೆಲ್ಲ ಈ ಮನೆ ವೀಡಿಯೋನ ನೋಡಿಲ್ಲ ಅವರೆಲ್ಲ ಪ್ಲೀಸ್ ಮನೆ ವೀಡಿಯೋನ ನೋಡಿ. ನಾನು ಹೈಕಾರ್ಡಲ್ಲಿ ಅಥವಾ ಲಾಸ್ಟಲ್ಲಿ ಹಾಕ್ತೀನಿ, ಹೇಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ಅಲ್ಲಿಂದ ಬಂದು ನಾನು ಯಾವುದೇ ವೀಡಿಯೋ ಮಾಡಲಿಲ್ಲ. ಇದು ಸೋಮವಾರ ಸಾಯಂಕಾಲದ ವೀಡಿಯೋ. ಶ್ರಾವಣ್ಯ ಸ್ಕೂಲಿಂದ ಬರ್ತಾನೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತಾಳೆ, ಇಲ್ಲ ಅಲ್ಲಿಗೆ ಕರ್ಕೊಂಡು ಬರೋಕ್ಕೆ ಹೋಗ್ತೀವಲ್ಲ ಆವಾಗಲೇ ಏನಾದರೂ ಕೊಡಿಸಿ ಕೊಡಿಸಿ ಅಂತ ಆಟ ಮಾಡ್ತಿರ್ತಾಳೆ. ಹಾಗಾಗಿ ಏನಾದರೂ ಮಾಡೋಣ ಇವತ್ತು ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಪನ್ನೀರು ಮಾಡಿರೋದು ಸ್ವಲ್ಪ ಇತ್ತು, ಹಾಗಾಗಿ ಆ ಪನ್ನೀರು ಮತ್ತು ಜೋಳ ಎಲ್ಲ ಹಾಕಿ ಮಾಡೋಣ ಅಂತೇಳಿ ಪನ್ನೀರನ್ನ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ veg roll. ಚಪಾತಿ ಹಿಟ್ಟಲ್ಲಿ ಮಾಡುವಂಥದ್ದು ಅಥವಾ ಮೈದಾ ಹಿಟ್ಟು ಹಾಕಿ ಚಪಾತಿ ಮಾಡಿ ವೆಜ್ ರೋಲ್ನ ಮಾಡ್ಕೋಬೋದು. ನಾವು ಹೊರಗಡೆ ತಿನ್ನೋದಕ್ಕಿಂತನೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಪನ್ನೀರನ್ನ ಯಾವ ರೀತಿ ಮಾಡ್ತಾರೆ ಮನೇಲಿ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಇಷ್ಟು ಹಾಲು ಮಿಕ್ಕಿತ್ತು. ಈ ಬ್ಲ್ಯಾಕ್ ಬ್ಲ್ಯಾಕ್ ಇದೆಯಲ್ಲ ಆ ಥರ ಇಲ್ಲದೇ ಇದ್ದರೆ ಚೆನ್ನಾಗಿರುತ್ತೆ. ನಾನು ಬಟ್ ಇದರಲ್ಲೇ ಹಾಲು ಕಾಯಿಸಿ ಉಕ್ಕಿ ಎಲ್ಲ ಆಗಿರೋದ್ರಿಂದ ಅದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಇದೆ. ಯಾಕಂದರೆ ಅದು ಪನ್ನೀರಲ್ಲಿ ಒಂದೊಂದು ಸಲ ಸೇರ್ಕೊಬಿಡುತ್ತೆ ಬ್ಲ್ಯಾಕ್ ಕಲರು, ಆಗ paneer ಚೆನ್ನಾಗಿ ಕಾಣೋದಿಲ್ಲ. ಇವಾಗ ಹಾಲು ಕುದೀತಾ ಇರೋದಕ್ಕೆ ವೆನಿಗರು ಅಥವಾ ನೀವು ನಿಂಬೆಹಣ್ಣಿನ ಹುಳಿ ಇರುತ್ತಲ್ಲ ಅದನ್ನು ಕೂಡ ಹಾಕ್ಕೊಂಡು ಹಾಲನ್ನ ಒಡೆಸ್ಕೊಬೇಕು. ಹಾಲು ನಾವು ವೆನಿಗರ್ ಹಾಕಿದ ತಕ್ಷಣ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡ್ರೆ ಅದು ಗಟ್ಟಿಯಾಗುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ನಾವು ಪನ್ನೀರು ಸ್ವಲ್ಪ ಸಪ್ಪೆ ಸಪ್ಪೆ ಅನ್ಬಾರ್ದಲ್ವ ಅಂತೇಳಿ ಉಪ್ಪು ಕೂಡ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊತೀನಿ ಅಷ್ಟೇ. ಇವಾಗ ನೋಡಿ ಇದು paneer ಆಗಿದೆ. ನಾವು ಅಂಗಡೀಲಿ ತರೋದ್ಕಿಂತನೂ ಈ ಥರ ನಾವು ಮನೇಲೇ ಫ್ರೆಶ್ಶಾಗೆ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗೂ ಇರುತ್ತೆ ಮತ್ತು ಟೇಸ್ಟು ಕೂಡ ಇರುತ್ತೆ. ಹಾಗಾಗಿ ಈಗ ಅದನ್ನ ಒಂದು ಕಾಟನ್ ಬಟ್ಟೆಲಿ ನಾವು ನೀಟಾಗಿ ಸೋಸ್ಕೊಬೇಕು.
ಇದನ್ನು ಸೋಸಿ ಆದಮೇಲೆ ನಾವು ಚೆನ್ನಾಗಿ ಇದನ್ನ ಒಂದು 2-3 ಸಲ ನೀರು ಹಾಕಿ ತೊಳ್ಕೊಬೇಕು. ಇದು ನಿನ್ನ ಅದು ನೀರೆಲ್ಲ ವೇಸ್ಟ್ ಅಷ್ಟೇ. ಅದು ಒಂದು 2ರಿಂದ 3 ಸಲ ತೊಳ್ಕೊಂಡಾಗ ನಾವು ವೆನಿಗರು ಅಥವಾ ನಿಂಬೆಹಣ್ಣು ಏನು ಹಾಕಿರ್ತೀವಿ ಅದು ಹುಳಿ ಅಂಶ ಹೋಗಬೇಕು. ಅಲ್ಲಿ ತನಕ ನೀವು ಸ್ವಲ್ಪ ಚೆನ್ನಾಗಿ ತೊಳ್ಕೊಬೇಕು. ಕೈಯಲ್ಲಿ ಜಾಸ್ತಿ ಇಸುಗಬೇಡಿ, ಒಂದು ಸ್ವಲ್ಪ ಬಿಸಿ ಇರುತ್ತಲ್ವ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು 2-3 ಸಲ ನೀಟಾಗಿ ಈ ಥರ ಹಜ್ಜಿ ನೀಟಾಗಿ ಎತ್ತಿದ್ರೆ ನೋಡಿ ನಾನು ಅಲ್ಲಿ ಕಾಣಿಸ್ತಿದೆ ನಿಮಗೆ ಒಂದು ಸ್ವಲ್ಪ ಕಲ್ಲರು, ಅದೇನಿತ್ತು ಹಾಲ್ದು ಮೊದಲೇ ಕಾಯಿಸಿದ್ದು ಆ ಕಲ್ಲರ್ ಅದು. ಹಾಗಾಗಿ ನೀವು ಮಾಡಬೇಕಾದ್ರೆ ಒಂದು ಸ್ವಲ್ಪ ಹೊಸ ಪಾತ್ರೆಯಲ್ಲೇ ಮಾಡಿದ್ರೆ ಬೆಟರು. ನಾನಿಲ್ಲಿ ಅದೇ ಪಾತ್ರೆಯಲ್ಲಿ ಇತ್ತಲ್ಲ ಅಂಥೇಳಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇವಾಗ ನೋಡಿ ಇದನ್ನ ನಾನು 2ರಿಂದ 3 ಸಲ ನೀಟಾಗಿ ತೊಳೆದು ಇವಾಗ ಅದರಲ್ಲಿ ಏನಿದೆ ನೀರಿನ ಅಂಶ ಅದನ್ನೆಲ್ಲ ತೆಗಿತಾ ಇದ್ದೀನಿ ನೀಟಾಗಿ. ಈ ಥರ ಕಾಟನ್ ಅಂದರೆ ಕಾಟನ್ ಬಟ್ಟೆ ಅಂದ್ರೂ ಸ್ವಲ್ಪ ಹೋಲ್ ಚೆನ್ನಾಗಿರಬೇಕು, ಆ ಥರದ ಬಟ್ಟೆ ಹಾಕಿ ನಾನಿಲ್ಲಿ ಸುತ್ತಬಿಟ್ಟು ಇದ್ರ ಮೇಲೆ ಒಂದು ಬಾರನ್ನು ಇಡ್ತಾ ಇದ್ದೀನಿ. ಕಲ್ಲು ಅಥವಾ ಏನಾದರೂ ಒಂದು ಇಟ್ಟರೆ ಆ ಶೇಪಲ್ಲಿ ಸ್ವಲ್ಪ ಫ್ಲ್ಯಾಟಾಗಿ ನೀಟಾಗಿ ಬರುತ್ತೆ ಅಂತೇಳಿ. ಇದು ನಾಳೆ ಅಷ್ಟರಲ್ಲಿ ಪನ್ನೀರ್ಗೆ ರೆಡಿಯಾಗಿರುತ್ತೆ. ಇದೇ ಥರನೇ ನಾನು ಪನ್ನೀರನ್ನ ಮಾಡ್ಕೊಳ್ಳೋದು. ಇವಾಗ ನಾನು paneer veg roll ಮಾಡೋದಕ್ಕೆ ಇಲ್ಲಿ ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ, ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ, ಅದ್ರ ಜೊತೆಗೆ ಸ್ವಲ್ಪ ಮೊಸರು ಕೂಡ ಹಾಕ್ಕೊತಾ ಇದ್ದೀನಿ. ಸ್ಪೈಸಿ ಮಸಾಲ ನಿಮಗೆ ಎಷ್ಟು paneer ಇದೆಯೋ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಇದನ್ನೆಲ್ಲ ಹಾಕ್ಕೊಳ್ಳಿ. ಮಸಾಲೆನ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಒಂದು ಸಲ ಟ್ರೈ ಮಾಡಿದ್ರೆ ಪದೇ ಪದೇ ಕೇಳ್ತಾ ಇರ್ತಾರೆ, ಆ ಥರ ಇರುತ್ತೆ ಇದು. ಇವಾಗ ನಾನು ಅದನ್ನು ಒಂದು ಸ್ಪೂನಲ್ಲಿ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಪನ್ನೀರನ್ನ ಮ್ಯಾರಿನೇಟ್ ಮಾಡೋದಕ್ಕೆ ಅಂತೇಳಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಇದನ್ನು ಎತ್ತಿಟ್ಬಿಟ್ಟು ನಾನು ಅದೇ ಬೌಲಲ್ಲಿ ನಾನು ಚಪಾತಿ ಹಿಟ್ಟನ್ನ ಕಲಸೋದಕ್ಕೆ ಅಂತೇಳಿ ಮೈದಾನ ಯೂಸ್ ಮಾಡ್ತಾಯಿದ್ದೀನಿ. ಮೈದಾ ಅಂತೀನಿ, ಗೋಧಿನ. ನಿಮಗೆ ಗೋಧಿ ಬೇಡ ಅಂತಂದರೆ ಮೈದಾ ಕೂಡ ಯೂಸ್ ಮಾಡ್ಬೋದು, ಅಥವಾ ಎರಡು ಕೂಡ ಅರ್ಧ ಅರ್ಧನ ಯೂಸ್ ಮಾಡ್ಬೋದು. ನಾನಿಲ್ಲಿ ಮೈದಾನ ಯೂಸ್ ಮಾಡ್ತಾಯಿಲ್ಲ, ಬರೀ ಗೋಧಿ ಹಿಟ್ಟನ್ನ ಹಾಕಿ ಕಲಸಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ನಾನಿಲ್ಲಿ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ ಇಷ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಬೀನ್ಸು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಇದಾದಮೇಲೆ ನಾನು ಈ ಥರ ಸಣ್ಣದಾಗಿ ಕ್ಯಾಪ್ಸಿಕಮ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಕೂಡ ಅಷ್ಟೇ. ಸೊ ಒಂದು 2 ಈರುಳ್ಳಿ ಎಕ್ಸ್ಟ್ರಾ ತೊಗೊಳ್ಳಿ, ಯಾಕಂದರೆ ಲಾಸ್ಟಿಗೆ ಸ್ವಲ್ಪ ಹಸಿ ಈರುಳ್ಳಿ ಕೂಡ ಹಾಕೋದಿರುತ್ತೆ. ಹಿಂಗೆ ಹಿಂಭಾಗದಿಂದ ಕಟ್ ಮಾಡಿದ್ರೆ ಅದು ಹುರಿಬೇಕಾದ್ರೆ ಪುಡಿ ಪುಡಿಯಾಗಿ ಅದು ಕೂಡ ಉದ್ದುದ್ದಕ್ಕೆ ಬರುತ್ತೆ. ಹೀಗೆ ಟೊಮೊಟೊ ಹಣ್ಣು ಅಷ್ಟೇ, ನಾವು ಒಳಗಡೆ ಬೀಜನ ತೆಗಿತಾ ಇದ್ದೀನಿ. ಜಾಮ್ ಟೊಮೊಟೊ ಆಗಿರೋದ್ರಿಂದ ಬೀಜನ ತೆಗಿತಾ ಇದ್ದೀನಿ. ಆಮೇಲೆ ಅದನ್ನು ಕೂಡ ಅಷ್ಟೇ, ನಿಮ್ಗೆ ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಎಲ್ಲ ನಾನು ಏನು ಕಟ್ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಸಿ ಈರುಳ್ಳಿನ ಸ್ವಲ್ಪ ಮಿಗಿಸ್ಕೊಳ್ಳಿ, ಅಂದರೆ ಲಾಸ್ಟಿಗೆ ಸ್ವಲ್ಪ ಹಾಕಿದ್ರೆ ಅದು ತಿನ್ನಬೇಕಾದ್ರೆ ಕ್ರಂಚಿ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ ಅಂತ. ಇದನ್ನು ಅಷ್ಟೇ, ನೀವು ತುಂಬಾ ಬೇಯಿಸಬೇಕು ಅನ್ನೋದೇನಿಲ್ಲ, ಸ್ವಲ್ಪ ಅರ್ಧ ಬೇಯಿಸಿದ್ರೂ ಕೂಡ ಚೆನ್ನಾಗಿರುತ್ತೆ. ತುಂಬಾ ಫ್ರೈ ಮಾಡೋದೇನು ಅವಶ್ಯಕತೆ ಇಲ್ಲ, ಇದು ಯಾವುದೂ ಅಷ್ಟು ಗಟ್ಟಿನೂ ಇರಲ್ಲ. ಕ್ಯಾರೆಟು ಸ್ವಲ್ಪ ಫ್ರೈ ಆದರೆ ಸಾಕು. ಇವಾಗ ಎಲ್ಲ ನಾನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು.
ಇದಕ್ಕೆ ಆಲ್ರೆಡಿ ನಾವು ಮ್ಯಾರಿನೇಟ್ ಮಾಡೋಕ್ಕೆ ಉಪ್ಪು ಖಾರ ಎಲ್ಲ ಹಾಕಿದ್ದೀವಲ್ಲ, ಅದೇ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗೋದಿಲ್ಲ ಇದಕ್ಕೆ. ನೀವು ಬೇಕು ಅಂದರೆ ಇವಾಗೂ ಕೂಡ ನೀವು ಸ್ವಲ್ಪ ಟೊಮೊಟೊ ಸಾಸನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ನಾನಿಲ್ಲಿ ಟೊಮೊಟೊ ಸಾಸನ್ನ ಹಾಕಿಲ್ಲ ನೋಡಿ. ಆಮೇಲೆ ಲಾಸ್ಟಿಗೆ ನಾನು ಸ್ವಲ್ಪ ಗರಂ ಮಸಾಲ, ಇದು ಗರಂ ಮಸಾಲ ಅಲ್ಲ, ಮೆಣಸಿನ ಪೌಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಶ್ರಾವಣಿಗಂತೂ ಎಷ್ಟೊತ್ತು ಕೊಡ್ತಾರಪ್ಪ ಅನ್ನೋ ಥರನೇ ಇತ್ತು ಅವಳಿಗೆ. ಇವಾಗ ನಾನು ಚಪಾತಿ ಹಿಟ್ಟನ್ನ ಸ್ವಲ್ಪ ತೆಳ್ಳು ಕಲ್ಸ್ಕೊಂಡಿದ್ದೆ. ಅದನ್ನು ನಾನು ಈ ಥರ ಉದ್ದ ಥರ ಮಾಡಿಕೊಂಡು ಅದನ್ನ ಫೋಲ್ಡ್ ಮಾಡಿ ಚಕ್ಲಿ ಮಾಡ್ತೀವಲ್ಲ ನಾವು, ಆ ಥರ ಮಾಡಿಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ನಾವು ನಾರ್ಮಲಾಗಿ ಚಪಾತಿ ಹಿಟ್ಟನ್ನ ಲಟ್ಟಿಸ್ಕೊತೀವಲ್ಲ, ಆ ಥರ ಲಟ್ಟಿಸ್ಕೊಂಡ್ರೆ ಅದು ಉಬ್ಬಿಡುತ್ತೆ. ಮಾಮೂಲಿ ಚಪಾತಿ ಉಬ್ಬುತ್ತಲ್ಲ, ಆ ಥರ ಉಬ್ಬಿದ್ರೆ ಇದಕ್ಕೆ ಚೆನ್ನಾಗಿರಲ್ಲ ಅಂತೇಳಿ ಸ್ವಲ್ಪ ಫ್ಲಾಟ್ ಆಗಲಿ ಅಂತೇಳಿ ನಾನು ಈ ಥರ ಮಾಡ್ಕೊಂಡಿರೋದು. ಫ್ಲಾಟ್ ಇದ್ದರೆ ಚೆಂದ, ಉಬ್ಬಾರ್ದು, ಅದು ಚಪಾತಿ ಥರ ಆಗಬಾರ್ದು, ಸ್ವಲ್ಪ ಫ್ಲಾಟಾಗಿ ಉಬ್ಬದಿರೋ ಥರ ಇರಲಿ ಅಂತೇಳಿ ಈ ಥರ ಮಾಡಿಕೊಂಡು ನಾನಿಲ್ಲಿ 3 ಚಪಾತಿಗಾಗುವಷ್ಟು ಮಾಡ್ಕೊಂಡಿದ್ದು. ರಾಗು ಇರಲಿಲ್ಲ, ಬಟ್ ಅವ್ರಿಗೂ ಕೂಡ ಮಾಡಿದ್ದೆ. ಅವ್ರಿಗೆ ಸ್ವಲ್ಪ ಈ ಥರದ್ದೆಲ್ಲ ಏನು ಅಷ್ಟು ಇಷ್ಟ ಆಗಲ್ಲ, ಅವರು ಸ್ವಲ್ಪ ನಾನ್ ವೆಜ್ ಇಷ್ಟಪಡ್ತಾರೆ, ಈ ಥರದ್ದು ಸ್ವಲ್ಪ ಕಡಿಮೆ. ಇವಾಗ ನಾನು ಚಪಾತಿ ಮಾಡಿಕೊಂಡು ಅದಕ್ಕೆ ಟೊಮೊಟೊ ಸಾಸ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಮಯೋನೀಸ್ ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಗ್ರೀನ್ ಕಲರು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಕೂಡ ಬರುತ್ತಲ್ಲ, ಅದನ್ನು ಕೂಡ ಹಾಕೋಬೋದು. ನನ್ನ ಖಾರ ಜಾಸ್ತಿ ಆಗುತ್ತೆ ಅಂತೇಳಿ ಮಯೋನೀಸು ಮತ್ತು ಟೊಮೊಟೊ ಸಾಸ್ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಹಸಿ ಈರುಳ್ಳಿನ ಹಾಕಿ ನಾವೇನು ಮಾಡಿ ಇಟ್ಕೊಂಡಿದ್ವಿ ಆ ಫಿಲ್ಲಿಂಗ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಬೇಕು ಅಂದರೆ ಜಾಸ್ತಿ, ಕಡಿಮೆ ಬೇಕು ಅಂದರೆ ಕಡಿಮೆನ ಹಾಕ್ಕೊಳ್ಳಿ. ನಾನು 3ಕ್ಕೆ ಆಗುವಷ್ಟು ಮಾಡ್ಕೊಂಡಿದ್ದು, 3ಕ್ಕೂ ಕೂಡ ಆಗುವಂಗೆ ನಾನು ಫಿಲ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಇದೆಲ್ಲ ಆದಮೇಲೆ ನೀಟಾಗಿ ಅದನ್ನು ಫೋಲ್ಡ್ ಮಾಡ್ಕೊಬೇಕು. ಈಗ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಬೇಕು. ಗಟ್ಟಿಯಾಗಿ ರೋಲ್ ಆಗೋ ಥರ ನೀವು ಫೋಲ್ಡ್ ಮಾಡಿಕೊಂಡು ಇದಕ್ಕೆ ನಾವು use and throw butter paper ಬರುತ್ತಲ್ಲ, ಅದನ್ನು ರೋಲ್ ಮಾಡ್ತಾಯಿದ್ದೀನಿ. ಯೂಸಲಿ ಅಂಗಡಿಗಳಲ್ಲೆಲ್ಲ ಹಿಂಗೆ ಕೊಡೋದು, ಬಟರ್ ಪೇಪರ್ನ ಸುತ್ತಿ ಕೊಡ್ತಾರೆ. ಅದನ್ನ ಸ್ವಲ್ಪ ಸ್ವಲ್ಪ ಕೆಳಗಡೆಗೆ ಹಾಕ್ಕೊಂಡು ನಾವು ತಿನ್ನಬೇಕಾಗುತ್ತೆ. ಇವಾಗ ನೋಡಿ ಟೈಟಾಗಿ, ಎಷ್ಟು ಟೈಟಾಗಿ ಆಗುತ್ತೋ ಅಷ್ಟು ಟೈಟಾಗಿ ಮಕ್ಕಳು ಹಿಡಿದಾಗ ಆ ಫಿಲ್ಲಿಂಗ್ಸ್ ಏನಿದೆ ಅದು ಬಿದೋಗ್ಬಾರ್ದು ಅಂತೇಳಿ ನೀಟಾಗಿ ನಾನಿಲ್ಲಿ ಫಿಲ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕೆಳಗಡೆನೂ ಕೂಡ ಅಷ್ಟೇ, ಇದನ್ನು ಒಳಗಡೆಗೆ ತಳ್ಳೋದು. ಇದು ಯೂಸ್ ಆ್ಯಂಡ್ ಥ್ರೋ ಆಗಿರೋದ್ರಿಂದ ಇದು ನೆಕ್ಸ್ಟ್ ಯೂಸಿಗೆ ಬರೋದಿಲ್ಲ ಬಟರ್ ಪೇಪರು. ಈಗ ಈ ರೀತಿ ಮಾಡ್ತಾಯಿದ್ದೀನಿ. ಶ್ರಾವಣಿಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಹೇಗೆ ಅನ್ನಿಸ್ತು ಮಾಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಈ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.